ತತ್ವಪದ ಆಗಿದ್ದು ಮೂಕನಾಗಬೇಕು ತತ್ವಪದ. ಇದು ಶ್ರೀ ಕಡ್ಕೋಳ್ ಮಡಿವಾಳ ಸರ್ ತತ್ವಪದಗಳು. ಗಾಯನ ಪಂಡಿತ್ ರವೀಂದ್ರ ಅದ್ ಅದಿಗನೂರು ಮತ್ತು ಶ್ರೀರಕ್ಷ ಪ್ರಿಯರವರು ರಾಮವರು. ಹಾಡು ಮೂಕನಾಗಬೇಕು. ಮೂಕನಾಗಬೇಕು ಜಗದೊಳು ಜ್ವಾಗಿವಾಗಿ, ಮೂಕನಾಗಬೇಕು ಜಗದೊಳು ಜ್ವಾಗಿರಬೇಕು. ಕಾಕ ಬುದ್ಧಿ ಕಡೆ ಕಾಯಿಸಲಾರದೆ, ಕಾಕ ಬುದ್ಧಿ ಕಡೆ ಕಾಯಿಸಲಾರದೆ, ಲೋಕದ ಗೊಡವೆ ನೀನಾಗಬೇಕು. ಮೂಕನಾಗಬೇಕು ಜಗದ ಜ್ವಾಕಿ ಆಗಿರಬೇಕು. ಮಾತು ಕಲಿಯಬೇಕು, ಮಾತಿನ ಮರ್ಮ ತಿಳಿಯಬೇಕು, ಮಾತು ಕಲಿಯಬೇಕು, ಮಾತಿನ ಮರ್ಮ ತಿಳಿಯಬೇಕು. ಮಾತು ಬಲ್ಲ ಮಹಾದಾನಿ ಕೂಡ, ಮಾತು ಬಲ್ಲ ಮಹಾದಾನಿ ಕೂಡ ಕೋತಿಯಂಗೆ ಬೆನ್ನತ್ತಿರಬೇಕು. ಮೂಕನಾಗಬೇಕು ಜಗದಲ್ಲಿ ಜಾಗ ಆಗಿರಬೇಕು. ತತ್ವ ಕಲಿಯಬೇಕು, ತತ್ವ ಅರ್ಥ ತಿಳ್ಕೋಬೇಕು, ತತ್ವ ಕಲಿಬೇಕು, ತತ್ವ ಅರ್ಥ ತಿಳಿಯಬೇಕು. ತತ್ವ ಫಲ ಮಹಾಜ್ಞಾನಿ ಕೂಡ, ತತ್ವ ಬಲ ಮಹಾಜ್ಞಾನಿ ಕೂಡ ಹಾಗೆ ಕತ್ತನಾಗಿ ಬೆನ್ನ ಹತ್ತಿರಬೇಕು. ಮೂಕನಾಗಬೇಕು, ಜಗ ಜಾಗ ಆಗಿರಬೇಕು. ಆಸೆ ನೆಳಬೇಕು, ಮನಸ್ಸಿನ ಇಸೆಗೆ ತಿಳಿಯಬೇಕು. ಆಸೆ ನೇಳಬೇಕು, ಮನಸ್ಸಿನ ಇಸೆಗೆ ತೊಳೆಯಬೇಕು. ಆಸೆ ನೆಳೆದು ಇಸೆಗೆ ತೊಳೆದು ಮಹಾ ಇಸ ಮಹಾಂತನ ಪಾದ ಹಿಡಿಬೇಕು. ಮೂಕನಾಗಬೇಕು, ಜಗದ ಜಾಗ ಆಗಬೇಕು. ಮೂಕನಾಗಬೇಕು, ಜಗದ ಜಾಗನಾಗಿರ್ಬೇಕು. ಕಾಕ ಬೂದಿ ಕಡೆ ಕೈಸಲಾರದೆ ಲೋಕದ ಗುಡಿವಿ ನೀನಾಗಬೇಕು. ಮೂಕನಾಗಬೇಕು, ಜಗದ ಜಾಗ ಆಗಿರಬೇಕು. Thank you. ಚಿತ್ರ ರತ್ನ ಪ್ರಪಂಚ, ಡಾಲಿ ಧನಂಜಯ ಅವರು ನಡೆಸಿದ ಚಿತ್ರ. ಹಾಡು ಗಿಚ್ಚಿ ಗಿಲಿಗಿಲಿ. ಹೈ ಕ್ಲಾಸ್ ಹುಡುಗಿಗೆ ಬೈಪಾಸ್ ರಸ್ತೆಗೆ ಬಾ ಅಂತ ಕರೆದಿನಿ, ಸೆಟ್ ಆದರೆ ಗಿಚ್ಚಿ ಗಿಲಿಗಿಲಿ. ನಾವು ಮಾಡೋ ಜಾತ್ರೆಗೆ ಬಾ ಅಂತ ಆಕೆಗೆ ಸಿಗ್ನಲ್ ಕೊಡ್ತೀನಿ, ಸೆಟ್ ಆದರೆ ಗಿಚ್ಚಿ ಗಿಲಿಗಿಲಿ. ಬಡಪಾಯಿ ಹುಡುಗಿ ತೊಂದರೆ ಕೊಟ್ಟ ಮಸ್ಕರೆ ಮಾಡಲ್ಲ, ಏನೋ ಚೀಚು ನಡ್ಸಲ್ಲ, ಭಾರಿ ಪೋಸು ಕೊಟ್ಟಲ್ಲ, ಫಿಟ್ ಆದರೆ ಗಿಚ್ಚಿ ಗಿಲಿಗಿಲಿ. ಹೈ ಕ್ಲಾಸ್ ಹುಡುಗಿಗೆ ಬೈಪಾಸ್ ರೋಡಿಗೆ ಬಾ ಅಂತ ಕರೆದಿನಿ ಅಂತ ಗಿಚ್ಚಿ ಗಿಲಿಗಿಲಿ. ಸಣ್ಣವರಿದ್ದಾಗ ಇಬ್ಬರು ಮಾವಿನ ತೋ ತೋಗದಾಗ ಒಂದಲಿದ್ದಾಗ ಆಡಿದ ಆಟ ಸಾಲಿ ಕಲಿಯುವಾಗ ಬೈದ್ರು ನಾನು ನಿನಗೆ ಮಾವ ಅಂತಿದ್ದ ನಿನಗೆ. ನಿನ್ನ ಎಪ್ಸು ಲುಕ್ಕು ಉಪ್ಸು ಪಿಪ್ಸು ಐಸು ಹೈ ಕ್ಲಾಸು ಹೋಗಿ ಇಂಗ್ಲೀಷ್ ತಗೋ ದಾಟಿಸಲ್ಲ. ಹೈ ಕ್ಲಾಸ್ ಹುಡುಗಿಗೆ ಬೈಪಾಸ್ ರಸ್ತೆಗೆ ಬಾ ಅಂತ ಕರಿತೀನಿ, ಸೆಟ್ ಆದ್ರೆ ಕಿಚ್ಚು ಚಂದ ನಿನ್ನ ರೂಪ ನೋಟಕ್ಕೆ ಹೆಣ್ಣಿನ ದೀಪ, ಕಣ್ಣಿಗೆ ಇಟ್ಟುಕೊಂಡು ನೋಡು ಒಂದು ಕಾಂತಿ ತರಿಪ, ಭೂಮಿಗೆ ಅಪರೂಪ ಮೂಗಿನ ಮೇಲೆ ನಿನ್ನ ಕೋಪ, ನಿನ್ನ ನೋಡಿ ಆಗೈತಿ ತಲಿಯಪ್ಪ, ಪಾಸ ಮಾಡು ಹಿಂದಿನ ನೆನಪು ನನ್ನಿಂದ ಕಂಡು ಗಬ್ಬರನ ಹುಡುಗ ಬೇಡ ಅವನಪ್ಪ. ಹೈ ಕ್ಲಾಸ್ ಹುಡುಗಿಗೆ ಬೈಪಾಸ್ ರಸ್ತೆಗೆ ಬಾ ಅಂತ ಕರಿತೀನಿ, ಸೆಟ್ ಆದರೆ ಗಿಚ್ಚಿಗೆಯಲ್ಲಿ. ನಾವು ಮಾಡೋ ಜಾತ್ರೆಗೆ ಬಾ ಅಂತ ಆಕೆಗೆ ಸಿಗ್ನಲ್ ಕೊಡ್ತೀನಿ, ಕೆಟ್ಟಾದ್ರೆ ಗಿಚ್ಚಿಗೆಯಲ್ಲಿ. ಬಡಪಾಯಿ ಹುಡುಗಿ ತೊಂದರೆ ಕೊಟ್ಟ ಮಸ್ಕರ ಮಾಡಲ್ಲ, ಏನೋ ಚೀಜು ನಡ್ಸಲ್ಲ, ಭಾರಿ ಪೋಸ್ ಕೊಟ್ಟ, ಟಚ್ ಆದರೆ ಗಿಚ್ಚಿಗೆಯಲ್ಲಿ.
ಇಷ್ಟು ಅಲೆಮಾರಿ ಸಾಹಿತ್ಯ. ದೂರ ಇನ್ನು ದೂರ ಕಾಣು ದೂರ ಕಡೆಗೆ ಮೈಲುಗಳಿರುವ ದಾರಿ ಹುಡುಕು ನಾಡಿಗೆ, ಇಲ್ಲಿಲ್ಲದೇನು ಅಲ್ಲಿಗೆ ಆಸಿವ ಇನ್ನು ಕಾಣು ಬದುಕು ಪ್ರತಿ ಕಲಿಕೆ ಕಲಿಕೆ ಕೀಲಿ ಕೊಟ್ಟ ಗೊಂಬೆ ಅಂತ ಈ ಭೂಮಿ ಮಜಾ ನೋಡ್ತಿರೋ ಬೇನಾಮಿ ಬೆಳೆ ಹರಿಯ ಹೋರಾಟ ಮರುನಿ ನಕಾಸೆ ರಾಸೆ ಕದ ಕತ್ತಲಾಚೇನಿದೆ ತಿಳಿಯೋ ನುಗ್ಗೋ ಯಾರಿಗೆ ಬೆಳಕು ಕಾಣೋ ಬಾರಲಿ ಹಿಂದೆ ತಿರುಗಿ ನೋಡಿದ ಸವಾರಿ ಸಂಚಾರ ಕಾಣದವರಿಗೆ ಅಲೆಮಾರಿ ಅಲೆಮಾರಿ ಅಲೆಮಾರಿ. ನೆನಪೆಲ್ಲ ಮಾಸಿರಲು ತುರುವಿ ಹಾಕು ಹೊಸ ಪುಟ್ಟ ಹಾಗೆ ಬಿಟ್ಟ ಜಾಗದಲ್ಲಿ ತುಂಬೋನ ಭಾವನ ಆ ಮಡಿಲು ತಂಪನು ಈ ಮನೆಯಲ್ಲಿ ಹುಡುಕುವ ತಿರುಗದ ವಿಳಾಸವೇ ಅಲೆಮಾರಿ ಅಲೆಮಾರಿ. ತಿರುವಿನ ತುದಿಯಲ್ಲಿ ತಿಳಿಯದ ಸುಳಿವಿದೆ, ಬಿರುಸಿನ ಬದುಕಿಗೆ ಬಯಸಿದ ಬೆಲೆಯಿದೆ, ಬಾಳುವಂದ ಕಾಲ ಸಂತೆಯಲ್ಲಿ ನಮ್ಮ ಉಳಿಯುವ ಭ್ರಮಂತೆ ನಿನ್ನ ಉತ್ತರ ಇನ್ನು ನಿನ್ನ ಬಿಡುತ್ತಾ ತಿರುಗದೆ ವಿಳಾಸವೇ ಅಲೆಮಾರಿ ಅಲೆಮಾರಿ ಅಲೆಮಾರಿ. Thank you.